ರೀ ಗೌಡ್ರ, ಆ ದಿವಸ ಈ ಪಾತ್ರಗಿತ್ತಿ ನಿಮ್ ಕಣ್ಣ ಮಣ್ಣೇರ್ ಚೋಡು ಇದಲ್ರಿ. ಆ ಶೇಡಿನ ಕ್ರಾಂತಿ ಇವತ್ತು ಚೆನ್ನಾಗಿ ಯೂಸ್ ಮಾಡ್ಕೊಳ್ರಿ ಗೌಡ್ರ.
ಗಿರಿಜಾ, ತಿದ್ದಿ ತೀಡಿ ಸೆಲಿಪಿ ಕೆತ್ತಿ ನಿರ್ಮಿಸಿದ ನಿನ್ನ ಅಂದ ಚಂದ ನನ್ನ ಕಣ್ಣುಗಳ ಮುಂದೆ ಕಟ್ಟಿ ಹಾಕಿದೆ. ಏನ್ ಮಾಡಲಿ? ಅದು ಎಷ್ಟು ಮರಿಬೇಕಂದರೆ ಮತ್ತೆ ಮತ್ತೆ ಆ ನಿನ್ನ ರೂಪ ನನ್ನ ಕಣ್ಣುಗಳ ಮುಂದೆ ಬಂದು ನಿಂತು ನಿದ್ರೆಯ ಕೆಡಿಸಿದೆ ಗಿರಿಜಾ.
ನಾಡಗೌಡ, ಕುರಿ ಕೇಳಿ ಎಂದೂ ಮಸಾಲೆ ರೆಡಿ ಮಾಡುವುದಿಲ್ಲ. ಹಾಗೆ ಹದವಿಲ್ಲದೆ ಎಂದೂ ಭೂಮಿಗೆ ಬೀಜ ಬಿತ್ತಬಾರದು. ಅದರಂತೆ ಹೆಣ್ಣನ್ನು ಕೇಳಿ ಎಂದು ಬಲಾತ್ಕಾರ ಮಾಡಬಾರದು. ಸಿಕ್ಕಾಗ ಗೂಳಿಯಂತೆ ನಿಗ್ಗಿ ಬೆಳೆದ ಪೈರು ತಿಂದಂಗೆ ತಿಂದು ಹೊಟ್ಟೆ ತುಂಬಿಸಿಕೊಳ್ಳುವುದು ಕಲಿಬೇಕು.
ಲೇ ಅವಿವೇಕಿಗಳಿರ, ಸಿಕ್ಕವರ ಹೊಲದಲ್ಲಿ ಬೆಳೆದ ಪೈರುಗಳನ್ನು ಕದ್ದಿಲೆ ತಿನ್ನಲು ಮುಂದಾದರೆ ಆ ಹೊಲದ ಮಾಲೀಕ ಸುಮ್ಮನೆ ಬಿಡುತ್ತಾನೆಂದು ತಿಳಿದುಕೊಂಡಿದ್ದೀರೇನ್ಲೇ ಮುಟ್ಟಾಳರೇ? ನಿಮ್ಮ ದೇಹವನ್ನು ಸೀಳಿ ನಿಮ್ಮ ಹಸಿ ರಕ್ತವನ್ನು ಘಟಘಟನೆ ಕುಡಿದು ಬಿಡುತ್ತಾನೆ. ಎಚ್ಚರ ಬದ್ಮಾಸ್!
ಎಚ್ಚರ!
ಎಚ್ಚರಿಕೆ ಗಂಟಿ ಬಾರಿಸಲು ಸುಮ್ಮನೆ. ಇದು ರಾವಣರ ಸಾಮ್ರಾಜ್ಯ. ಇಲ್ಲಿ ನಿಮ್ಮಂತ ಸತ್ಯವಂತರ ಆಟ ಏನು ನಡೆಯುವುದಿಲ್ಲ. ತೆಪ್ಪಗೆ ಕಣ್ಣು ಮುಚ್ಚಿಕೊಂಡು ಕುಳಿತುಕೋ.
ಎಲ್ಲೋ ಬಂಡ ಪುಂಡರೆ, ಎಲ್ಲೋ ಬಂಡ ಪುಂಡರೆ, ಗಂಡಸಾಗಿ ಈ ಭೂಮಿಗೆ ಬಂದ ಮೇಲೆ ಎದುರಾಳಿಯನ್ನು ಕಂಬಕ್ಕೆ ಕಟ್ಟಿ ಹಾಕಿ ನಿಮ್ಮ ಸೂರ್ ಸೂರತನದ ಆರ್ಭಟ ತೋರಿಸುತ್ತಿರಲ್ಲೋ ಮುಟ್ಟಾಳರೆ. ನೀವು ಸೂರರೇ, ನೀವು ಸೂರರೇ ಅಲ್ಲ, ಷಂಡರು.
ಗೌಡ, ತಡ ಮಾಡದೆ ಉಪಯೋಗಿಸಿ ನಿಮ್ಮ ಕಾಮಪಾಶವನ್ನ.
ಪಾಡಿಗೆ ಬಿದ್ದ ಹಣ್ಣು ನಾನು ಒಬ್ಬನೇ ನಿಮ್ಮ ಕಣ್ಣುಗಳ ಮುಂದೆ ತಿಂದರೆ ನನ್ನ ಹೊಟ್ಟಿಗೆ ಹತ್ತುವುದಿಲ್ಲ. ಮೂರು ಮಂದಿ ಕೂಡಿ ಹಂಚಿಕೊಂಡ ತಿನ್ನುನ ರುಚಿಯಾದ ಮಾವಿನ ಹಣ್ಣಿನಂತ ಹೆಣ್ಣು.
ಗೌಡ್ರ, ನನಗೂ ಬಾಳ ದಿವಸದಿಂದ ರಸ ತುಂಬಿದ ಮಾವಿನ ಹಣ್ಣಿನ ಊಟ ಮಾಡಂಗಾಗ್ಯದ್ರಿ.
ಇನ್ನೇನಾಯ್ತು? ಮೂರು ಕೋಡಿ ತಿನ್ನೋಣ ಬನ್ನಿ.
ಆ ಹೆಣ್ಣಿನ ಮೇಲೆ ನಿಮ್ಮ ಕಾಮದ ಕಣ್ಣು ಹಾಕಲು ಬಂದರೆ ಆ ದೇವರು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲೋ ನರ ರಾಕ್ಷಸರೇ.
ದೇವರು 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 ಎಲ್ಲಿದ್ದಾನೆ ನಿನ್ನ ದೇವರು? ಎಂದೋ ಕಲಿಯುಗದಲ್ಲಿ ಸತ್ತು ಸುಡುಗಾಡ ಕಾಯುತ್ತಿದ್ದಾನೆ. ಈಗ ಏನೇ ಆದರೂ ಗುಣವಂತರು ಕಾಮಕರೇ ದೇವರು.
ಎಲ್ಲೋ ಪಾಪಿಗಳ, ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿಯರು ಯಾರು ಇಲ್ವೇನೋ ನಾಯಿ?
ಇದ್ದಾರೆ, ಆದರೆ ನಮ್ಮ ಕಾಮದ ಮದ ಉಕ್ಕೇರುವಾಗ ಯಾವುದೇ ಹೆಣ್ಣು ಸಿಗಲಿ ಅನುಭವಿಸಿ ಇಡುವುದೇ.
ಏಯ್, ತಾಯಿ ಹತ್ರ ಮಲಗಿ ತಮ್ಮನನ್ನು ಹುಟ್ಟಿಸುವ ನಿಮ್ಮಂತ ತಾಯಿಗಂಡ್ರು ನಮ್ಮ ದೇಶದಲ್ಲಿರುವುದರಿಂದ ನಮ್ಮ ದೇಶದಲ್ಲಿ ಮಳೆ ಬೆಳೆ ಎಲ್ಲ ಹಾಳಾಗಿ ಹೋಗಿದೆಯೋ.
ಗಿರಿಜಾ, ಇಲ್ಲಿ ನಿನ್ನ ತತ್ವದ ನುಡಿಗಳು ಆಲಿಸಲು ಇಲ್ಲಿ ಶಾಸ್ತ್ರ ಪುರಾಣ ನಡೆದಿಲ್ಲ, ಕಾಮ ಪುರಾಣದ ಶಾಸ್ತ್ರ ನಡೆದಿದೆ. ನಾವು ನಿನ್ನ ದಯಕ್ಕೆ ಮುತ್ತಿಗೆ ಹಾಕುವ ಮುನ್ನವೇ ನೀನಾಗಿ ಒಪ್ಪಿಕೊಂಡ್ರೆ ಸರಿ. ನಿನ್ನ ಶೀಲದ ಜೊತೆಗೂ ನಿನ್ನ ಪ್ರಾಣವೂ ಉಳಿತವೆ. ನೀನೇನಾದರೂ ಹಠ ಸಾಧಿಸರೆ ಮಣ್ಣು ಸೇರ್ತೀಯ. ಹಠ ಬಿಟ್ಟು ಬಂದು ಬೀಳು ನನ್ನ.
ಎಲ್ಲೋ ರಾಕ್ಷಸ, ನಾನು ಸತ್ತರೂ ಚಿಂತೆ ಇಲ್ಲ, ಆದ್ರೆ ಈ ಶೀಲವನ್ನು ಮಾತ್ರ ನಿಮ್ಮಂತವ್ರಿಗೆ ಅರ್ಪಿಸುವುದಿಲ್ಲ.
ಕೈಗೆ ಬಳೆ ತಟ್ಟುಕೊಂಡು ತಲೆಗೆ ಜಡೆ ಕಟ್ಟಿಕೊಳ್ಳುವ ಹೆಣ್ಣಿಗೆ ಇಷ್ಟೊಂದು ದುರಾಂಕಾರ ಇರ್ಬೇಕಾದ್ರೆ ಮಖದ ಮೇಲೆ ಬೀಸೆ ಬಿಟ್ಟುಕೊಂಡು ಹೆಣ್ಣಿನ ತೊಡೆ ತಟ್ಟುವ ಗಂಡಸಿಗೆ ಎಷ್ಟು ಶಕ್ತಿ ಇರ್ಬೇಕ?
ಓ ಕಾಮಾಂದರೆ, ಗರತಿಯ ಶೀಲ ಹಾಳು ಮಾಡಲು ಮುಂದಾದರೆ ಆ ಗರತಿಯ ಶಾಪ ತಟ್ಟಿ ನೀವು ಸತ್ಯಾನಾಶ ಆಗ್ತಿರಲೇ ಪಾಪಿಗಳ ಮಕ್ಕಳೇ.
ಬಸವಂತ
ಬಸವಂತ, ಇದು ಕಲಿಯುಗ. ಇಲ್ಲಿ ಕರ್ಮ ಮಾಡಿದವರೇ ಬಹಳ ದಿನ ಬದುಕುತ್ತಾರೆ. ಎಲ್ಲರೂ ಕೂಡಿ ಶುರು ಹಂಚಿಕೊಳ್ಳೋಣ ಬಂದ.
ಎಲೇ ಮನುಷ್ಯತ್ವವನ್ನು ಮೀರಿ ನಿಂತ ಮಾನಿಗಟ್ಟ ಕಾಡಮೃಗಗಳೇ, ಬಡವ ಬಸವಂತನನ್ನು ಕಂಬಕ್ಕೆ ಕಟ್ಟಿ ಆ ಬಸವಂತನ ಕಣ್ಣೆದುರಿಗೆ ಗಿರಿಜಾವನ್ನು ಸೀಳು ಹಾಳು ಮಾಡಲು ಮುಂದಾಗಿದ್ದೀರಲ್ಲ, ನೀವು ಮನುಷ್ಯರ? ತೋ ನಿಮ್ಮ ಜನ್ಮಕ್ಕೆ ಚಪ್ಪಲಿಗೆ ಹೇಸಿಗೆ ಹಚ್ಚಿ ಹೊಡೆಯಬೇಕು.
ಬಾ ಧರ್ಮರಾಜ ಬಾ, ಎಲ್ಲದರಾಗ ನಂದು ಎರಡು ಅಕ್ಕಿ ಕಾಳ ಇರ್ಲಿ ಅಂತ ಬರ್ತೀಯಲ್ಲ, ನೀನು ಬಂದಿದ್ದು ನಮಗ ತುಂಬಾ ಖುಷಿ ಆಯ್ತು. ಯಾಕೆ ಗೊತ್ತಾ? ಈ ಮಂಗ್ಯನ ಮಗನ ಜೊತೆಯಲ್ಲೂ ನಿನಗೂ ಜೀವಂತ ಸಮಾಧಿ ಮಾಡಲು
ನಾಡಗೌಡ, ನನ್ನ ಸಮಾಧಿ ಮಾಡುವ ಕನಸು ಕಾಣಬೇಡ. ಯಾಕಂದರೆ ನಿನಗೀಗ ಪಾಪದ ಕೊಡ ತುಂಬಿ ತುಳುಕುತ್ತದೆ. ಅದಕ್ಕೆ ಈ ರೀತಿ ಬಡವರ ಮೇಲೆ ಅನ್ಯಾಯದ ಹೊಳೆಯನ್ನು ಹರಿಸುತ್ತಿರುವಿ.
ಅಣ್ಣ, ಇನ್ನು ನೀನು ಜೀವಂತಿದೀಯಾ? ನಾಡಗೌಡ, ಈ ಪಾಪಿಯನ್ನು ಮಣ್ಣು ಸೇರಿಸುವವರು ನನ್ನ ನಮ್ಮ ಕೆಲಸಗಳು ಸಕ್ಸಸ್ ಆಗುವುದಿಲ್ಲ. ತಾನಾಗಿಯೇ ಈ ನಮ್ಮ ಅರಮನೆ ಧರ್ಮಧೂಲಿ ಪಂಜರದಲ್ಲಿ ಸಿಕ್ಕಾಕಿಕೊಂಡಿದೆ. ಸಾಮೋಪಾಯದಿಂದ ಭೇಟಿಯಾಡಿ ಇವನ ರಕ್ತದ ಕಾಲಿ ಹರಿಸೋಣ ಬಾ.
ರಕ್ತದ ಕಾವಲೆ ಎಲೇ ನೀಚಾತ್ಮರೇ, ಸತ್ಯ ಧರ್ಮದಿಂದ ಈ ಹೋರಾಡುವ ಸಮಾಜದಲ್ಲಿ ಮನು ಹೋರಾಡುವ ಮನುಷ್ಯರಿಗೆ ಆ ದೇವರು ಶ್ರೀರಕ್ಷೆಯಾಗಿ ಬೆನ್ನಿಂದ ಇರುತ್ತಾನಲೇ ಮುಟ್ಟಾಳರೇ.
ದೇವರು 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 ಎಲ್ಲಿದ್ದಾನೆ ಆ ನಿನ್ನ ದೇವರು? ಎಂದೋ ಕಲಿಯುಗದಾಗ ಸತ್ತು ಸುಡುಗಾಡ ಕಾಯುತ್ತಿದ್ದಾನೆ. ಈಗ ಏನೇ ಇದ್ದರೂ ಹಣವಂತರು ಕಾಮಕರೇ ದೇವರು. ದೇವನ ದೇವತೆಗಳ ಗಂಡ ಎನಿಸಿಕೊಂಡಾಗ ಈ ಮೂರು ಲೋಕದ ಮುಕ್ಕಣ್ಣನ ಮುಂದೆ ನಿಮ್ಮಂತ ಸತ್ಯವಂತರ ಆಟ ಏನು ನಡೆಯುವುದಿಲ್ಲ. ಎಲೇ ಭೀಮ, ಹಿಡಿದ ಕಂಬಕ್ಕೆ ಕಟ್ಟಲೆ ಈ ಧರ್ಮದ ಗೂಬೆಯನ್ನು.
ಎಲೇ ಪಾಪಾತ್ಮರೇ, ಈ ಧರ್ಮದ ಹೊಳೆಸಾಲಿನಲ್ಲಿ ಕರ್ಮದ ದೀಪ ಹಚ್ಚಿ ಮೋಡ ಜನರ ಭಾವನೆಯಲ್ಲಿ ಇಲ್ಲ ಸಲ್ಲದ ಮಾತುಗಳನ್ನು ಅವರ ಕರ್ಣಪಟಗಳಲ್ಲಿ ತುಂಬಿ ಬಡವರ ದೀನ ದಲಿತರ ಬಾಳಿನಲ್ಲಿ ಕರ್ಮದ ಚದುರಂಗದ ಆಟವಾಡಿ ಬಡ ಅಬಲೆಯರ ಸೆರಗಿನಲ್ಲಿ ಕಾಮದ ಹಾ ತೀರಿಸಿಕೊಂಡು ನಿಮ್ಮ ನಿಮ್ಮ ಕರ್ಮದ ಕರ್ಮವಾದ ದೀಪವನ್ನು ನಂದಿಸಿ ಸತ್ಯದ ಹೊಳೆ ಸಾಲಿನಲ್ಲಿ ಸತ್ಯದ ದೀಪ ಹಚ್ಚಲು ಬರುತ್ತಾನೆ ಸಿಡಿದೆದ್ದ ಸಿಂಧೂರ ಹುಲಿ, ನಿಮ್ಮ ಪಾಲಿನ ಯಮಗಂಡನಾಗಿ.
ಯಮಗಂಡ ಯಮನ ತರ ನರ ಕತ್ತರಿಸುವ ನರದೂತರು ನಾವಿರುವಾಗ ಅದು ಹೇಗೆ ನಮ್ಮ ಕೈಯಿಂದ ಬದುಕಿ ಉಳಿತಾನೆ ನಾನು ನೋಡುತ್ತೇನೆ. ಲೇ, ಇವನ ಕಟ್ಟಿ ಹಾಕಿರ್ಲಿ.
ಲೇ ನರಕುನ್ನಿಗಳೇ, ದೇವರಂತ ಮನುಷ್ಯನನ್ನು ಕಂಬಕ್ಕೆ ಕಟ್ಟಿ ಹಾಕುತ್ತಿರಲು ಪಾಪಿಗಳಿರೇ, ನೀಚ ಕೀಚಕರೇ. ಆ ಅವರು ಈ ಸುತ್ತ ಹೊಳೆಸಾಲಿನಲ್ಲಿ ಧರ್ಮ ಪೀಠದ ಅಧಿಕಾರಿ ಆ ನನ್ನ ತಂದೆ ದೇಸಾಯಿ ಅವರು.
ಧರ್ಮಪೀಠದ ಅಧಿಕಾರಿ ಹೇ ಎಲೇ ಧರ್ಮದ ದೊರೆಗೆ ಈ ನಮ್ಮ ಕರ್ಮದ ಬಾರ್ಕೊಲ್ಲಿ ರುಚಿ ತೋರಿಸಲಿ.
ಹೊಡಿಬ್ಯಾಡ್ರೋ ಈ ನನ್ನ ಅಪ್ಪರಿಗೆ, ಬಡವರಿಗೆ, ದೀನದಲಿತರಿಗೆ ದಿನಾಲು ಆ ಅನ್ನ ನೀರು ಕೊಟ್ಟು ಆಶ್ರಯ ಕೊಟ್ಟ ಪುಣ್ಯಾತ್ಮನನ್ನು ಹೊಡಿಬೇಡಲೇ ಪಾಪಿಗಳೇ, ಹೊಡಿಬೇಡ.
ಬಸವಂತ, ಹೊಡೆಯುವುದು ನಿಲ್ಲಿಸಬೇಕಾದರೆ ನಿನ್ನ ಮುದ್ದಿನ ಹೆಂಡತಿಯನ್ನು ಒಂದೇ ಒಂದು ರಾತ್ರಿ ನನ್ನ ಮಂಚಕ್ಕೆ ಕಳಿಸ್ತೀಯಾ ಬಸವಂತ?
ಅಯ್ಯೋ ಮನೆ ಹಾಳರೇ, ನಿಮಗೆ ನನ್ನ ಶೀಲ ಬೇಕು ತಾನೆ? ನೋಡಿ, ನನ್ನ ಶೀಲವನ್ನು ನೀವು ಅನುಭವಿಸಿ, ಆದ್ರೆ ಆ ದೇವರನ್ನು ಮಾತ್ರ ಹೊಡೆಯಬಿಡಿ. ದಯವಿಟ್ಟು ಅವರನ್ನು ಬಿಟ್ಟು ಬಿಡಿ, ನಿಮಗೆ ಕೈ ಮುಗಿತೇನೆ.
ಅಮ್ಮ ತಾಯಿ, ನನ್ನ ಪ್ರಾಣಕ್ಕಿಂತ ನಿನ್ನ ಶೀಲ ಮುಖ್ಯ ನನಗೆ. ತಾಯಿ, ಬೇವಿನಕಾಯಿ ಬೇಕಾದರೆ ಸೀಕಾಯಿ ಆಗಬಹುದು, ಬಂಜರ ಭೂಮಿ ಬೇಕಾದರೆ ಬೆಳೆಯನ್ನೇ ನೀಡಬಹುದು, ಮೋಡವಿಲ್ಲದ ಮಳೆಯನ್ನು ಸುರಿಯಬಹುದು. ಆದರೆ ತಾಯಿ ಹತ್ತಿರ ಮಲಗಿ ತಮ್ಮನಿಗೆ ಜನ್ಮ ನೀಡುವ ಜನ್ಮ ಜನ್ಮದಾತರನ್ನು ನಿನ್ನ ಶೀಲದ ರುಚಿ ಉಂಡ ಮೇಲೆ ಒಳ್ಳೆಯವರಾಗಲು ಸಾಧ್ಯವಿಲ್ಲ ತಾಯಿ. ಬೇಡ ತಾಯಿ, ಬೇಡ.
ಏ ಧರ್ಮದಿಂದ ನಡೆಯುವ ಧರ್ಮದ ದೊರೆಯೇ, ನಿನಗ್ಯಾಕ ಊರು ಸಪರಿ? ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ನಿಂತ್ಕೊರ್ಲೆ ಅದಮ, ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ನಿಂತ್ಕೋ. ಈ ದೇವಲೋಕದ ಅಪ್ಸರೆಯನ್ನು ಅಪ್ಪಿಕೊಂಡು ಬಹಳ ದಿವಸದ ಕನಸುಗಳನ್ನು ನನಸು ಮಾಡಿಕೊಳ್ಳುವ ಒಳ್ಳೆಯ ಸಮಯ ಇದು ಆಗಿದೆ.
ಅಣ್ಣ, ನಿನಗೆ ಪ್ರಾಣದ ಮೇಲೆ ಆಸೆ ಇದ್ದರೆ ನಮಗೆ ಅಡ್ಡಗೋಡೆ ಆಗಬೇಡ. ಅಕಸ್ಮಾತ್ ಅಡ್ಡ ಬಂದರೆ ಅಡ್ಡಡ್ಡಾಗಿ ಸೀಳಿಸಿ ಬಿಡುತ್ತೇನೆ. ಲೇ ರೌಡಿಗಳ, ಕಟ್ಟಿ ಹಾಕಿರ್ಲೇ ಅವನಲ್ಲ.
ಏ ಮಾಲಿಕಟ್ಟವನೇ, ಧರ್ಮದ ಅರಮನೆಯಲ್ಲಿ ನಿನ್ನಂತ ತಾಯಿಗಂಡ ಇದ್ದಾಗಲೇ ದೊಡ್ಡ ದೊಡ್ಡ ಮನೆತನದವರಿಗೆ ಈ ಸಮಾಜದಲ್ಲಿ ಬೆಲೆ ಗೌರವ ಇಲ್ಲದಂತಾಗಿದೆ. ನಿಮ್ಮಂತ ಪಾಪಾತ್ಮರು ದೊಡ್ಡವರ ಅಂಶದಲ್ಲಿ ಹುಟ್ಟಿದಾಗಲೇ ದೊಡ್ಡವರ ಮನೆತನ ಮಾನ ಮರ್ಯಾದೆ ಸಂತೆ ಗಟ್ಟಿಗೆ ಬಂದು ನಿಂತಿದೆ.
ನಾಡಗೌಡ, ಇವನ ಪುರಾಣ ಕೇಳುತ್ತಾ ನಿಂತರೆ ನಾವು ಮುಂದೆ ಭಜನೆ ಮಾಡಬೇಕಾಗುತ್ತದೆ. ಗಿರಿಜಾ,
ಗಿರಿಜಾ, ಏನು ನಿನ್ನ ರೂಪ! ಆ ತ್ರಿತಾಯುಗದಲ್ಲಿ ಸೀತೆಯರನ್ನು ಮೀರಿಸುವಂತ ರೂಪ. ಏನು ನಿನ್ನ ದಯದಮಯ ಮಾತ! ಸ್ವರ್ಗ ಲೋಕದಲ್ಲಿ ಅಪ್ಸರನ್ನು ಮೀರಿಸುವಂತ ದಯ. ಈ ನಿನ್ನ ದಯದ ಸುಖ ಪಡೆಯಲು ನನ್ನ ಇಡೀ ಶ್ರೀಮಂತಿಕೆ ಹಾಳಾದರೂ ಚಿಂತೆ ಇಲ್ಲ. ಭರತ್, ಬನ್ನಿ ಎಲ್ಲರೂ ಕೂಡಿ ಹಂಚಿಕೊಂಡು ತಿನ್ನೋಣ ಮೋಸಂಬಿಯ ಹಣ್ಣಿನಂತ ಹೆಣ್ಣು.
ಏಹೇ, ಮೂರು ಬಿಟ್ಟ ನಿಂತ ಮುಂಡೆ ಮಕ್ಕಳೇ, ಮರ್ಯಾದೆಯಿಂದ ನನ್ನ ಅತ್ತಿಗೆಯನ್ನು ಕೈ ಬಿಟ್ಟು ಹಿಂದಕ್ಕೆ ಬಂದರೆ ಒಳ್ಳೆಯದು. ಇಲ್ಲವಾದರೆ ನಿಮ್ಮ ಹಠ ಸಾಧಿಸಲು ಮುಂದಾದರೆ ಇದೇ ಪಿಸ್ತೂಲಿಂದ ಹೆಣವಾಗಿ ಬೂತ್ರ ಈ ರಣರಂಗದಲ್ಲಿ.
ಬಾರ ರಣರಂಗದಲ್ಲಿ.
ನೀನು ಎಂತ ಹಣ ಸಿಗುತ್ತದಂದರೆ ಈ ಸಮಾಜದಲ್ಲಿ ಹೇಸಿಗೆ ತಿನ್ನದ ಹೇಸದ ಹೇಸರ ಗದ್ದೆ. ಸುಮ್ಮನೆ ಪಿಸ್ತೂಲನ್ನು ಕೆಳಗೆ ಹಾಕಿದರೆ ಉತ್ತಮ, ಇಲ್ಲವಾದರೆ ನಿನ್ನ ಪ್ರಾಣ ಹೋಗುವುದು ಎಚ್ಚರ.
ನರಕಕ್ಕೆ ಕಳಿಸುವ ನರಕಾಸುರನೇ, ನಿಮ್ಮಂತ ಏಕರ ಸಂಖ್ಯೆ ಬೆಳೆಸಿ ಸುತ್ತು ಏಳು ಹೊಳೆ ಸಾಲಿಗೆ ಉತ್ತಮನ ಮನೆ ತಂದೊಂದು ಹೆಸರು ಗಳಿಸಿದ ಮನೆ ಎಂದು ಹೇಳಲು ಹೆಸರಿಲ್ಲಂತೆ ನನ್ನ ಕೈಯಾರೆ ಮಾಡಿಸಿದರೆ ನನಗೆ ಹಣ ತೋರಿಸಿ ಕುಡಿತದ ಆವೇಶಕ್ಕೆ ಹಚ್ಚಿ ನನ್ನ ಹೆಂಡತಿಯನ್ನೇ ನಿಮ್ಮ ಕಾಮದ ಭೋಗದ ವಸ್ತುವನ್ನು ಮಾಡಿಕೊಂಡ ನಿಮ್ಮಂತ ನರದೂತರು ಈ ಸಮಾಜದಲ್ಲಿ ಬದುಕಿದ್ದಾರೆ. ಇನ್ನು ನನ್ನ ನನ್ನಂತ ಬಡವರ ಹೆಂಡರನ್ನು ಹಾಳು ಮಾಡುತ್ತಿರೋ ಕೆಟ್ಟ ಕಾಡು ಮೃಗಗಳೇ, ಹ್ಞೂ ಸಾಯಿರಿ ಮೊದಲು.
ಎಲೇ ಬಚ್ಚ, ನೀನು ನನ್ನ ಮುಂದೆ ಕುರಿ ಮರಿ ವೀರ ಮಧುಕಾರಿಯಂತೆ ಕೈಯಲ್ಲಿ ಪಿಸ್ತೂಲು ಹಿಡಿದುಕೊಂಡು ಬಂದಿದೆಯಲ್ಲ ಮರಿ.
ನಾಡಗೌಡ, ಈ ಒಂದು ಇದು ಕುರಿಮರಿ ಅಂತ ಸುಮ್ಮನೆ ಬಿಟ್ಟರೆ ನಮಗೆ ಮೃತ್ಯುವಿನ ಹೊಂಡ ತೋರಿಸುತ್ತಾನೆ. ಲೇ ರೌಡಿಗಳ, ಕಟ್ಟಿ ಹಾಕಿರ್ಲೇ ಈ ಬಡ ಕುನ್ನಿಯನ್ನ.
ಗೌಡ್ರ, ಮೂರೂ ಬ್ಯಾಟಿನ ಒಮ್ಮೆ ಬಿಟ್ಟು ಹರ್ರ ಅನಿಸಿದ್ರ ಅಂದಾಗ ಸುತ್ತ ಹಳ್ಳಿಯ ಜನ ನಿಮ್ ನೋಡಿ ಗಡ ಗಡ ನಡಿಗಿ ಹುಚ್ಚಿನ ಹೊಯ್ಕೋತಾರ್ರಿ ಗೌಡ್ರ.
ಲೇ, ಧರ್ಮದ ನಾಡಿನಲ್ಲಿ ಹುಟ್ಟಿ ಧರ್ಮದಿಂದ ಬದುಕುವುದು ಬಿಟ್ಟು ಧರ್ಮದ ಹಾದಿಯನ್ನು ಹಿಡಿದು ಮಾಡಬಾರದ ಕೆಟ್ಟ ಕೃತ್ಯಗಳನ್ನು ಮಾಡಿ ಪುಂಡರಂತೆ ಪುಟಿದೇಳುವ ನಿಮ್ಮ ದೇಹವನ್ನು ಕತ್ತರಿಸಿ ಹಾಕಲು ಬರುತ್ತಾನೆ ವೀರ ಸಿಂಧೂರ ಲಕ್ಷ್ಮಣ ಅಂಶದ ಕುಡಿ ಸಿದ್ಧ ಸಿಂಧೂರ ಎಂಬ ಹುಲಿ.
ದೇಸಾಯಿ ದೇಸಾಯಿ, ನಮ್ಮ ದೇಹ ಅಂದರೆ ಬೆಂಡು ಬೆತ್ತಾಸೆ ಎಂದು ತಿಳಿದುಕೊಂಡಿದೀಯಾ? ಈ ದೇಹ ದಿನಲೂ ಕುರಿ ಕೋಳಿ ತಿಂದ ಬೆಳೆದ ಶರೀರ. ದೇಸಾಯಿ, ನಿಜವಾಗಲೂ ಅವ ವೀರ ರಕ್ತಕ್ಕೆ ಹುಟ್ಟಿದ್ದೆ ಕರೆ ಆದರೆ ಕೂಗಿ ಕರೆಯಲೇ ಸೂರ ಶಿವಮಣಿಯನ್ನು.
ಅವನು ಜೀವಂತ ಇದ್ದರೆ ತಾನೇ ಇಲ್ಲಿಗೆ ಬರುವುದು. ಈಗಾಗಲೇ ನಮ್ಮವರವನು ಮಣ್ಣು ಮುಚ್ಚಿ ಮುಚ್ಚಿರುತ್ತಾರೆ.
ಬಾರೇ ನನ್ನ ತಗಡಿನ ತುತ್ತೂರಿ, ಎಲ್ಲರೂ ಕೂಡಿಕೊಂಡು ಬಾರ್ತೀವಿ ಡಣ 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 ಅನ್ನುವ ಗಟ್ಟಿಯ ಶಬ್ದವನ್ನ.
ಸಿಂಧೂರ, ಎಲ್ಲೆದೆಯ ಬಾರೋ, ನಿನ್ನ ಅತ್ತಿಗೆಯ ಮಾನ ಪ್ರಾಣ ಈಗ ನಾಯಿ ನರಿಗಳ ಪಾಲಾಗುತ್ತಿದೆ. ಬಾರೋ ಸಿಂಧೂರ ಹುಲಿರಾಯ.
ಈ ಬಡವರ ಮನೆ ನಿನ್ನ ಮಾನವನ್ನು ಹಾಳು ಮಾಡಬೇಡಿ, ದಯವಿಟ್ಟು ಬಿಟ್ಟು ಬಿಡಿ ನನ್ನನ್ನು.
ಏ ಪಾಪಿಷ್ಟರೇ, ದುರ್ಬುದ್ಧಿ ದುರ್ಗಳೇ, ಆ ನನ್ನ ತಂಗಿಯನ್ನು ಕೈ ಬಿಟ್ಟರೆ ನಿಮಗೆ ಒಳ್ಳೆಯದು. ಇಲ್ಲವಾದರೆ ಈ ಸಿಂಧೂರ ಕೊಡ್ಲಿನ ನಿಮ್ಮ ರುಂಡವನ್ನು ಕತ್ತರಿಸಿ ಹಾಕುತ್ತೇನೆ.
ನಿನ್ನಂತ ಸಾವಿರಾರು ಹುಲಿಗಳು ನನ್ನ ಅರಮನೆಗೆ ಆವೇಶದಿಂದ ರೇಗಿಸಿ ಬಂದ ಹುಲಿಗಳನ್ನು ಗಿಳಿಯನ್ನಾಗಿ ಮಾಡಿ ಕಳಿಸಿದ ಹುಲಿರಾಜನ ಗೋವಾ ಇದು.
ಸಿಂಧೂರ, ಹುಲಿಯನ್ನು ಕಾದು ಬೇಟೆಯಾಡುವುದನ್ನು ನೋಡಿದ್ದೀಯಾ? ಆದರೆ ಹುಲಿಯ ಗುಹೆ ಒಳಗೆ ನುಗ್ಗಿ ಬೇಟೆಯಾಡೋದು ನೋಡಿದೀಯಾ? ಮೆಚ್ಚಲಬೇಕು ನಿನ್ನ ಧೀರತನಗೆ. ಏ ಕರಿಯ ನಿಂಗ, ಏನ್ ನೋಡ್ತಿರ್ಲೇ? ಕಟ್ಟಿ ಹಾಕ್ರಲೇ ನಾನು.
ಹೊಟ್ಟೆ ಪಾಡಿಗಾಗಿ ಮತ್ತೊಬ್ಬರ ಜೀವನ ಕೈ ಚೀಲವಾಗಿ ನಡೆಸುವ ನರಕುನ್ನಿಗಳೇ, ನಿಮಗೆ ಪ್ರಾಣ ಭಿಕ್ಷೆ ಬೇಕಾದರೆ ನನ್ನ ಕಣ್ಣೆದುರಿಗೆ ಕಾಣಿಸಬೇಡಿ. ಇಲ್ಲವಾದರೆ ನಿಮ್ಮನ್ನು ಗುರುತು ಸಿಗದಂತೆ ದೇಹಗಳನ್ನು ತುಂಡು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತೇನೆ. ಹಾಗಾದರೆ ಕಟ್ಟಿದವರು ಬಿಚ್ಚಿ ಹೋಗಲಿ. ಲೇ ಪಾಪಿಷ್ಟರೇ, ನಿಮ್ಮಂತ ಕರ್ಮಕಾಂಡ ಮಾಡುವ ತಾಯ್ಗಾಡನ್ನು ಕೊಳ್ಳಿಯಿಂದ ಕೊಚ್ಚಿಕೊಳ್ಳಲು ಬಂದಿದ್ದರೆ ಸಿದ್ಧರಾಗಿ ಸಾವಿನ ಸಾಗರ ಸೇರಲು.
ಸಾವಿನ ಸಾಗರ, ಹೇ ನನಗೆ ಸಾವಿನ ಸಾಗರ ತೋರಿಸುವ ಹುಚ್ಚನೆ ನಾಯಂದು ನಾಯಿದ್ದ ಈ ಅರಮನೆಗೆ ಬಂದು ಗುಡುಗು ಹಾಕುವರನ್ನ ಶಿರ ಕಡದ ದಳಪತಿಯರ ಮನೆಯದು.
ಸಿಂಧೂರ, ಈ ಧರ್ಮಕಾಂಡ ನಡೆಸುತ್ತಿರುವ ಪಾಪಿಗಳ ಹನಿ ರಕ್ತದ ಸಹಿತ ಈ ಭೂಮಿ ಮೇಲೆ ಬೀಳದಂತೆ ಕೊಳ್ಳಿಯಿಂದ ಕೊಚ್ಚಿ ಹಾಕು ಸಿಂಧೂರ. ಯಾಕಂದ್ರೆ ಇಂಥ ನೀಚ ತಾಯಿಗಂಡರ ಹನಿ ಹನಿ ರಕ್ತ ಈ ಭೂಮಿ ಮೇಲೆ ಬಿದ್ದರೆ, ಇಂಥ ಕಾಮು ಕಾಮುಕರ ರಕ್ತ ಭೂಮಿ ಮೇಲೆ ಬಿದ್ದರೆ ರಕ್ತ ಸೂರ ಬೀಜರಂತೆ ಜನಿಸುತ್ತಲೇ ಇರುತ್ತಾರೆ. ಅಷ್ಟೇ ಅಲ್ಲ, ಇಂಥ ಪಾಠ ಕಲಿಸು ಸಿಂಧೂರ. ಹಿಂದೆ ಮುಂದೆ ಯೋಚಿಸದೆ ಕೊಂದೆ ಹಾಕು ಸಿಂಧೂರ, ಕೊಂದೆ ಹಾಕು.
ಸಿಂಧೂರ, ಈ ಪಾಪಿಗಳು ಧರ್ಮದ ಅರಮನೆಯಲ್ಲಿ ಹುಟ್ಟಿ ಇವರು ನಡೆಸುತ್ತಿರುವ ನಡೆಸುತ್ತಿರುವ ಕರ್ಮಕಾಂಡ ಅಷ್ಟಿಷ್ಟಲ್ಲ. ಇಂಥ ನೀಚರ ರುಂಡವನ್ನು ಮೊದಲು ಕತ್ತರಿಸಿ ಹಾಕು ಸಿಂಧೂರ, ಕತ್ತರಿಸಿ ಹಾಕು.
ರುಂಡ ರುಂಡ ಎಂದರೆ ಸಂತೆಯಲ್ಲಿ ಮಾರುವ ಗೊಂಬೆಗಳ ರುಂಡ ಎನ್ನುಕೊಂಡಿದ್ದೀರಾ? ನಾಡಗೌಡ, ಕರೆಸಿ ನಮ್ಮ ಬಾಡಿಗಾರ್ಡರನ್ನು.
ಲೇ ಹರಾಮ್ಕೋರ ಮಕ್ಕಳ, ನಿಮ್ಮ ಸೂರತನ ಎಷ್ಟಿದೆ ಎಂದು ತಿಳಿದುಕೊಂಡೇ ನಿಮ್ಮ ಮನೆಯಿಂದ ಕಾಲು ಕಿತ್ತಿದ್ದಾರೆ ಆ ನಿಮ್ಮ ಅಂಗರಕ್ಷಕರು. ಶರತ್, ನೀನೊಬ್ಬ ಧರ್ಮವಂತ ದೇಸಾಯಿ ಆಗಿದ್ದುಕೊಂಡು ದ ಹತ್ತಾರು ಬಡವರಿಗೆ ದೀನದಲಿತರಿಗೆ ಹಸ್ತ ಚಾಚುವುದು ಬಿಟ್ಟು ಅವರೊಂದಿಗೆ ಹಗೆತನ ಸಾಧಿಸುತ್ತಾ ಬಡವರ ಮಕ್ಕಳನ್ನು ಶೀಲ ಸೆರಗುವ ದುಷ್ಟ ದುರ್ಯೋಧನಾಗಿ ಧರ್ಮದ ಅರಮನೆಯನ್ನು ಕರ್ಮದ ಕಾರಣ ನಡೆಸಿದ. ಮುಟ್ಟಾರಿಯ ಮುಗೀತು, ಇವತ್ತಿಗೆ ನಿಮ್ಮ ಸಾವಿನ ಸಾಗರ ಸೇರು.
ಸಿಂಧೂರ, ನಾನೊಬ್ಬ ಧರ್ಮದ ಅರಮನೆಯಲ್ಲಿ ಧರ್ಮವಂತ ಧರ್ಮದಿಂದ ಇರುವುದು ಬಿಟ್ಟು ಧರ್ಮದ ಕರ್ಮದ ಹಾದಿಯನ್ನು ತುಳಿದು ತಪ್ಪು ಮಾಡಿದೆ. ಅಣ್ಣನ ಹೆಂಡತಿ ಮೇಲೆ ಕಣ್ಣು ಹಾಕಿದ ನೀಚ ನಾನು. ಅಷ್ಟೇ ಅಲ್ಲ, ನಿನ್ನಂತ ಸತ್ಯವಂತ ಆಳು ಆಳು ಮಗನಿಗೆ ಮನೆಯಿಂದ ದೂರ ಹೊರ ಹಾಕಿದೆ, ಅಪವಾದ ಹೊರಿಸಿ ಹೊರ ಹಾಕಿದೆ. ನನ್ನನ್ನು ಕ್ಷಮಿಸಿಬಿಡಪ್ಪ.
ಕ್ಷಮೆ? ಇಂಥ ತಾಯಿಗಡ್ಡರಿಗೆ ಕ್ಷಮೆ ತೋರಿದ್ರೆ ಏನೂ ಪ್ರಯೋಜನವಿಲ್ಲ. ಹಿಂದೆ ಮುಂದೆ ನೋಡಿದೆ ಕೊಂದು ಹಾಕು ಸಿಂಧೂರ, ಕೊಂದು ಹಾಕು.
ಆಯ್ತು ಅಪ್ಪರ. ಶರತ್, ಧರ್ಮದಿಂದ ಅಧಿಕಾರಿ ನಡೆಸುವ ನ್ಯಾಯಾಧೀಶರೇ ತೀರ್ಪು ಕೊಟ್ಟ ಮೇಲೆ ನಿನ್ನನ್ನು ಜೀವಂತ ಬಿಟ್ಟರೆ ಸತ್ಯ ಧರ್ಮ ನ್ಯಾಯ ನೀತಿ ಪದಗಳಿಗೆ ಅರ್ಥನೇ ಇರುವುದಿಲ್ಲ. ಜೈ ಲೇನಾಡ್ಗೋಡ, ನೀನು ಸುತ್ತ ಏಳು ಹೊಳೆ ಸಾಲಿನಲ್ಲಿ ಅನ್ಯಾಯದ ಆಟವಾಡಿ ಬಡವರೊಂದಿಗೆ ಕಣ್ಣಿನಲ್ಲಿ ರಕ್ತದ ಕಣ್ಣೀರು ಹರಿಸಿದೆಯಾ. ನನ್ನ ಮೊದಲು ಆಸ್ತಿಯನ್ನು ಬಿಟ್ಟು ಕೊಟ್ಟಿದ್ದರೆಂದು ಪತ್ರಕ್ಕೆ ಸಹ್ಯಾಕು. ಅದು ಅಲ್ಲದೆ ಬಸವಂತನ ಆಸ್ತಿಯನ್ನು ಬಿಟ್ಟು ಕೊಡು.
ಸಿಂಧೂರ, ನಾನೊಬ್ಬ ಈ ಸುತ್ತ ಹಳ್ಳಿಗಳಲ್ಲಿ ದಳಪತಿಯಾಗಿ ಇದ್ದುಕೊಂಡು ಮಾಡಲಾರ್ದ ಮಾಡ ಮಾಡಲಾರ್ದ ತಪ್ಪುಗಳನ್ನು ಮಾಡಿದ್ದೇನೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲರಿಗೆ ಅನ್ಯಾಯ ಕೂಡ ಮಾಡಿದ್ದೇನೆ. ದಯಮಾಡಿ ನಿನ್ನು ಮತ್ತು ಬಸವಂತನ ಆಸ್ತಿ ಬಿಟ್ಟು ಕೊಡ್ತೇನೆ. ತಾ ಸಿಂಧೂರ, ಬಾಂಡ್ ಪೇಪರ್ ಸಹಿ ಮಾಡುತ್ತೇನೆ. ಆದರೆ ಇದು ಒಮ್ಮೆ ನನಗೆ ಪ್ರಾಣಭಿಕ್ಷೆ ನೀಡು ಸಿಂಧೂರ.
ನಾಡುಗೋಡ, ಈ ಸುತ್ತ ಏಳು ಹೊಳೆಗಳ ಹಳ್ಳಿಗಳಲ್ಲಿ ನೀನು ನಡೆಸಿದ ಕರ್ಮಕಾಂಡಕ್ಕೆ ಈ ಮುಕ್ತಿಯನ್ನು ನೀಡುತ್ತಾನೆ ಈ ಸಿಂಧೂರ. ಇವತ್ತು ನಾಡುಗೋಡ. ಲೇ ಗುಮಾಸ್ತ, ಮೂರು ಬಿಟ್ಟ ಯಜಮಾನ್ರು, ಈ ಧರ್ಮದ ಮನೆಯಲ್ಲಿ ನೀನಾಡುವ ಕರ್ಮದ ಆಟಕ್ಕೆ ನೀನು ಬದುಕಿದರೆ ಒಂದು ಮನೆ ಹೋಗಿ ಮೂರು ಮನೆ ಮಾಡ್ತಿ, ಮೂರು ಮನೆ ಹೋಗಿ ಆರು ಮನೆ ಮಾಡ್ತಿ. ಓ ಸಕ್ರಿ ಸಾಯಲೇ.
ಯಪ್ಪ ಸಿಂಧೂರ, ನಿನ್ನ ಕಾಲಿಗೆ ಬೀಳ್ತೀನಿ, ನಾನು ಬಿಟ್ಟು ಬಿಡಪ್ಪ.
ಅಪ್ಪರ
ಶಬ್ಬಾಸ್ ಸಿಂಧೂರ, ಶಬ್ಬಾಸ್. ಇಲ್ಲಿವರೆಗೆ ಧರ್ಮದ ಅರಮನೆಯಲ್ಲಿ ಕರ್ಮಕಾಂಡ ನಡೆಸುತ್ತಿರುವ ಚಾಂಡಾಲನನ್ನು ಸಂಹಾರ ಮಾಡಿದಿ. ಇಂಥ ತಾಯಿಗಂಡರು ಎಷ್ಟೋ ಬಡ ಹೆಣ್ಣು ಮಕ್ಕಳ ಬಾಳಿನಲ್ಲಿ ಬಾಳಿಗೆ ಮುಳ್ಳಿನ ಬೇಲಿಯಾಗಿದ್ದರು. ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಬಡ ರಕ್ತವನ್ನು ಕುಡಿದು ನೀಚರ ಭಾಗ ನೀಚರಿಗೆ ತಕ್ಕ ಪಾಠ ಕಲಿಸಿದಿ ಸಿಂಧೂರ, ತಕ್ಕ ಪಾಠ ಕಲಿಸಿದಿ.
ಅಪ್ಪರ, ನನ್ನ ಉಸಿರಿರುವರೆಗೂ ನನ್ನ ನನ್ನ ಹೋರಾಟ ನಿಲ್ಲುವುದಿಲ್ಲ. ಈ ಸುತ್ತ ಏಳು ಹೊಳೆ ಸಾಲಿನ ಅಷ್ಟೇ ಅಲ್ಲ, ಈ ದೇಶ ದೇಶ ಮೂಲದಲ್ಲಿ ಪ್ರಕಾಶಿಸುವಂತೆ ನಾನು ಹೋರಾಟ ಮಾಡುತ್ತೇನೆ.
ಧನ್ಯರ, ಈ ಕರ್ಮಿಷ್ಠರ ಮಾತುಗಳನ್ನು ನಂಬಿ ನನ್ನ ಬಂಗಾರದ ಬಂಗಾರದಂತ ಅಣ್ಣ ಅತ್ತಿಗೆ ಬಹಳ ಅನ್ಯಾಯ ಮಾಡಿದ್ದೇನೆ. ನನ್ನನ್ನು ಕ್ಷಮಿಸಿ ಬಿಡಿ ದಣ್ಯರ, ನನ್ನನ್ನು ಕ್ಷಮಿಸಿ ನನ್ನ ಅಣ್ಣ ಅತ್ತಿಗೆಯನ್ನು ಮನೆಗೆ ಕಳಿಸಿಕೊಡಿ ದಣ್ಯರ.
ಗೌತಮ್, ನಿನ್ನ ಅಣ್ಣ ನಿನ್ನ ಅತ್ತಿಗೆ ನಿನ್ನ ಪಾಲಿಗೆ ಎಂದೋ ಸತ್ತು ಹೋಗಿದ್ದಾರೆ. ಹಾ, ದಯವಿಟ್ಟು ನಿನ್ನ ಮುಖ ನಮಗೆ ತೋರಿಸಬೇಡ. ಮೊದಲಿಂದ ಇಲ್ಲಿಂದ ಹೊರಟು ಹೋಗು.
ಬಸವಂತ, ಸಣ್ಣ ಕೂಸ ತೊಡೆಯ ಮೇಲೆ ಕಕ್ಕಸ ಮಾಡಿದ ಕ್ಷಣಕ್ಕೆ ಆ ತೊಡೆಯನ್ನು ಕತ್ತರಿಸಿ ಹಾಕಲು ಸಾಧ್ಯವೇ? ನಿನ್ನ ತಮ್ಮ ತಿಳಿದು ತಿಳಿಯಲಾರದ ಅತಿರೇಕದ ಬುದ್ಧಿಯಲ್ಲಿ ದಾರಿ ತಪ್ಪಿದ್ದಾನೆ ಅಂದ ಮಾತ್ರಕ್ಕೆ ಆ ರಕ್ತ ಸಂಬಂಧ ಹರಿದು ಹೋಗುತ್ತದೇನೋ? ಈಗ ತಪ್ಪಿನ ಅರಿವು ಅವನಿಗೆ ಆಗಿದೆ. ಕ್ಷಮಿಸಿ, ದೊಡ್ಡ ಗುಣದವನಾಗು ಬಸವಂತ, ದೊಡ್ಡ ಗುಣದವನಾಗು.
ಹೌದು ಗೆಳೆಯ, ಅಪ್ಪರು ಹೇಳುವುದು ನಿಜ. ನೀ ಇಬ್ಬರು ಮೊದಲಿನಂತೆ ನಗು ನಗುತ್ತಾ ಇರ್ಬೇಕೆನ್ನುವುದು ನನ್ನ ಆಸೆ.
ಗೌತಮ್, ದಣ್ಯಾರ್ ಹೇಳಿದಂತೆ ನಡೆದುಕೊಳ್ಳುತ್ತೇನೆ ಬಾತಮ್ಮ.
ಅಣ್ಣ, ನಾನು ಪಾಪಿ. ಅತ್ತಿಯಮ್ಮ, ಈ ನೀಚ ಮೈದನನ್ನು ಕ್ಷಮಿಸಿ ಬಿಡುತ್ತಾರೆ.
ಹೇಗಿದ್ದೇನಪ್ಪ ಮೈದುನ? ಗಂಗಾ ಹೇಗಿದ್ದಾಳಪ್ಪ?
ಅತ್ತಿಗೆಮ್ಮ, ಅವಳು ಮಾಡಿದ ಕರ್ಮದ ಕೆಲಸಕ್ಕೆ ಅವಳಿಗೆ ಒಂದು ಗತಿ ಕಾಣಿಸಿದ್ದೇನೆ.
ಒಳ್ಳೇದಾಯ್ತು ಗೌರ ಗೌತಮ್, ಒಂದು ಕೆಟ್ಟ ಹುಳ ದೂರವಾಯಿತು.
ಸಿಂಧೂರ, ಇಲ್ಲಿಯವರೆಗೂ ಆ ನಾಡಗೌಡ ಆ ಶರತ್ ದೇಸಾಯಿ ಮಾಡಿದ ಕರ್ಮಗಳು ಅಷ್ಟಿಷ್ಟಲ್ಲ. ಅವರ ಅವರ ಅಸತ್ಯದ ದೀಪವನ್ನು ನಂದಿಸಿ ನೀನು ಸತ್ಯದ ದೀಪ ಹಚ್ಚಿದ ಬಡವ ನೀನಾದೆ ಸಿಂಧೂರ, ಸತ್ಯದ ದೀಪ ಹಚ್ಚಿದ ಬಡವ ನೀನಾದೆ ಸಿಂಧೂರ.
ಸಿಂಧೂರ, ಇನ್ನು ಮುಂದೆ ನೀನೇ ಅಪ್ಪ ಈ ಧರ್ಮಪೀಠದ ಅಧಿಕಾರಿ.
ಅಪ್ಪರೇ, ನಾನು.
ಹೌದು ಸಿಂಧೂರ, ಧರ್ಮದ ಅರಮನೆಯಲ್ಲಿ ಹುಟ್ಟಿ ಕರ್ಮಕಾಂಡ ಮಾಡಿಸುತ್ತ ನಡೆಸುತ್ತಿರುವ ನೀಚಾರನ್ನು ಸಂಹಾರ ಮಾಡಿದೆ ಸಿಂಧೂರ. ಬಾ ಬಸವಂತ, ಈ ಏಳು ಹೊಳೆ ಸಾಲಿನ ಧರ್ಮಪೀಠದ ಹುಲಿ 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 ಎಂದು ಪಟ್ಟಾಭಿಷೇಕ ಮಾಡಲು ಸಕಲ ಸಿದ್ಧತೆ ಮಾಡೋಣ ಬನ್ನಿ.
ಆಯ್ತು ದಣ್ಯರ, ನೀವು ಹೇಳಿದಂತೆ ಆಗಲಿ.